ಸ್ನೇಹಿತರೆ ನಮಸ್ಕಾರ, ಎಲ್ಲರೂ ಆರೋಗ್ಯವಾಗಿ ಅಂತ ಭಾವಿಸ್ಕೊಳ್ತಿದ್ದೀನಿ. ನಾನು ಹೇಳುವ ಕೆಲವು ಮಾತುಗಳೆಂದರೆ, ಇವತ್ತು ಕೆಲವು ಸನ್ನಿವೇಶಗಳು ಹೆಂಗಿರ್ತದೆ ಅಂತ ಹೇಳಿದರೆ, ಕೆಲವು ಸಮಯದಲ್ಲಿ ನಮಗೆ ಗೊತ್ತಾಗ್ತಾ ಇರ್ತದೆ. ಯಾಕಂದರೆ ಅನ್ಯಾಯಗಳು ಆಗ್ತಾಯಿದೆ, ನಮಗೆ ತಡೆಯಲಿಕ್ಕೆ ಆಗ್ತಾಯಿಲ್ಲ. ಆದರೆ ಅನ್ಯಾಯ ಮಾಡೋರು ದೊಡ್ಡ ದೊಡ್ಡ ಜನಗಳು, ಗೊತ್ತಾಯ್ತಲ್ಲ, ಅವರನ್ನು ತಡೆಯೋ ಶಕ್ತಿ ನಮ್ಮ ಹತ್ರ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಬೇಸರದೊಂದಿಗೆ ಜೀವಮಾನ ಮಾಡ್ಕೊಂಡಿರ್ತಾರೆ. ಆವಾಗ ಕೆಲವರು ಪಾಪ ಹೋರಾಡ್ತಾ ಇರ್ತಾರೆ, ಕೆಲವರು ಬರವಣಿಗೆಗಳ ಮೂಲಕ ಹೋರಾಡ್ತಾ ಇರ್ತಾರೆ, ಕೆಲವರು ರಸ್ತೆಗಿಳಿದು ಹೋರಾಡ್ತಾ ಇರ್ತಾರೆ, ಕೆಲವರು ಅಲ್ಲಿ ಇಲ್ಲಿ ಕೂತ್ಕೊಂಡು ಪಾಪ ಇಂಟರ್ವ್ಯೂಗಳು ಮಾಡಿಕೊಂಡು ಅದರಲ್ಲಿ ಪತ್ರಕರ್ತರೊಟ್ಟಿಗೆ ಮಾತಾಡಿಕೊಂಡು ಹಿಂಗೆ ಹೋರಾಡ್ತಾ ಇರ್ತಾರೆ. ಕೆಲವರು ಪಾಪ ತನ್ನ ಜವಾಬ್ದಾರಿಗಳನ್ನು ಇಟ್ಕೊಂಡು ಸಾಧಾರಣ ಜನಗಳು ಅವರು ಅವರ ಕೆಲಸ ಮಾಡಿಕೊಂಡು ಆ ಕೆಲಸದಲ್ಲಿ ಮಗ್ನರಾಗಿ ಹಿಂಗೆ ಹೋಗ್ತಾ ಇರ್ತಾರೆ ಪಾಪ. ಅಷ್ಟೊತ್ತಿಗೆ ಏನಾಗ್ತದೆ, ಈ ಅನ್ಯಾಯ ಮಾಡುವವನು ತಿಳ್ಕೊಳ್ತಾರೆ, ಅನ್ಯಾಯ ಮಾಡೋರು ನಾವೇ ದೊಡ್ಡವರು, ನಾವೇ ಎಲ್ಲ ನಮ್ಮ ಕೈಯಲ್ಲಿದೆ, ನಾವೇ ಎಲ್ಲ ನಡೆಸೋದು ಇನ್ನು ಮುಂದ್ಗಡೆ ಅಂತ ಹೇಳ್ಬಿಟ್ಟು ಅವನು ಎಲ್ಲವನ್ನೂ ಮರ್ತಿರ್ತಾನೆ. ಅವನ ಶರೀರವನ್ನು ಮರ್ತಿರ್ತಾನೆ, ಅವನ ಆಯುಷ್ಯವನ್ನು ಮರ್ತಿರ್ತಾನೆ, ಅವನಿಗೆ ಸಾವು ಎಂಬ ಭಯವೂ ಇರುವುದಿಲ್ಲ. ಅವನು ಎಲ್ಲದನ್ನು ಮರೆತು ತಾನು ಎಂಬ ನಾನೇ ಎಂದು ಮೆರೀತಾ ಇರ್ತಾನೆ. ಅಷ್ಟೊತ್ತಿಗೆ ಏನಾಗ್ತದೆ ಸ್ನೇಹಿತರೆ, ಪ್ರಕೃತಿ ಒಂದು ಉತ್ತರ ಕೊಡ್ತದೆ. ಈ ಪ್ರಕೃತಿಯ ಉತ್ತರ ಸ್ನೇಹಿತರೆ ತುಂಬ ಭಯಾನಕ ಆಗಿರ್ತದೆ. ಆ ಪ್ರಕೃತಿಯ ಉತ್ತರ ಅದು ಬಂದಾಗ ಯಾರು ನ್ಯಾಯದ ಕಡೆ ನಿಂತಿದ್ದಾರೆ, ಯಾರು ಅನ್ಯಾಯದ ಕಡೆ ನಿಂತಿದ್ದಾರೆ ಎನ್ನುವ ಆ ಒಂದು ವಿಷಯ ಇದೆಯಲ್ಲ, ಅದು ಆ ಪ್ರಕೃತಿ ಕೊಡುವ ಉತ್ತರಕ್ಕೆ ಜನರು ತತ್ತರಿಸೋಗ್ತಾರೆ. ಆ ಸಮಯದಲ್ಲಿ ಬಸ್ಸನ್ನು ಯಾರು ಯಾರು ಹೆಂಗೆ ರಕ್ಷಿಸ್ಕೊಳ್ಳೋದು ತನ್ನನ್ನು ತಾನು ಅಂತೇಳಿ ಓಡಾಡ್ತಾ ಇದ್ದಾರೆ. ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಹಂಗೆ ಉಕ್ಕಿ ಬಂದ್ಬಿಡ್ತದೆ ಸ್ನೇಹಿತರೆ. ಆ ಪ್ರಕೃತಿ ಸಮಾಧಾನವಾದಾಗ ಮತ್ತೆ ಅದೇ ಚಾಳಿಯನ್ನು ಜನಗಳು ಚಾಳಿಯನ್ನು ಶುರು ಮಾಡ್ಕೊಳ್ತಾರೆ. ಅದು ಮನುಷ್ಯ ಜೀವನ ಆ ಥರ ಇದೆ. ಏನು ಅದನ್ನು ಅರ್ಥಕೊಳ್ಬೇಕು ಸ್ನೇಹಿತರೆ. ಇದು ತುಂಬ ಒಂದು ಈ ವಿಷಯ ಏನು ಅಂತ ಹೇಳಿದರೆ, ತುಂಬ ನಾವು ಅದರ ಬಗ್ಗೆ ತುಂಬ ಚಿಂತಿಸಬೇಕಾದ ವಿಷಯ. ನ್ಯಾಯ ಮತ್ತು ಅನ್ಯಾಯ ಜೀವನ ಮನುಷ್ಯನ ಸೃಷ್ಟಿ, ಈ ದೇವರ ಸೃಷ್ಟಿಯಲ್ಲಿ ಮನುಷ್ಯನ ಸೃಷ್ಟಿ ಎಂಬುದು ದೇವರು ಎಲ್ಲದಕ್ಕಿಂತ ಉತ್ತಮವಾದ ಸೃಷ್ಟಿಯನ್ನು ಮನುಷ್ಯನನ್ನು ಸೃಷ್ಟಿಸಿದ್ದಾನೆ. ಆ ಸೃಷ್ಟಿಯನ್ನು ರಕ್ಷಿಸುವುದು ದೇವರು ರಕ್ಷಿಸ್ತಾನೆ. ಮಾತ್ರ ಅವನು ನ್ಯಾಯ ಅನ್ಯಾಯವನ್ನು ನೋಡ್ತಾನೆ. ಯಾರು ನನ್ನ ಮನುಷ್ಯ, ನಾನು ಹುಟ್ಟಿಸಿದ ಮನುಷ್ಯರು ಯಾರು ನ್ಯಾಯದ ಕಡೆ ಇದ್ದಾರೆ, ಯಾರು ಅನ್ಯಾಯದ ಕಡೆ ಇದ್ದಾರೆ, ನಾನು ಕೊಟ್ಟ ಪರೀಕ್ಷೆಗಳನ್ನು ಇವರು ಯಾವ ಥರ ಎದುರಿಸ್ತಿದ್ದಾರೆ ಅಂತ ದೇವರು ನೋಡ್ತಾ ಇರ್ತಾನೆ. ಆ ಪರೀಕ್ಷೆಗಳಲ್ಲಿ ನಾವು ಉತ್ತೀರ್ಣರಾಗಬೇಕಷ್ಟೇ. ಬೇರೆ ಬೇರೆಯವರಿಗೆ ಬೇರೆ ಬೇರೆ ಪ್ರಶ್ನೆ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟು ಅವನು ಅದನ್ನು ನೋಡ್ತಾ ಇರ್ತಾನೆ, ಯಾರು ಉತ್ತರ ಹೆಂಗೆ ಬರೀತಿದ್ದಾರೆ ಅಂಥೇಳಿ. ಆ ಉತ್ತರ ನಾವು ಯಾವ ಥರ ಬರೀತಿದೆ ಅದು ಮುಖ್ಯ ಸ್ನೇಹಿತರೆ. ಅದು ನ್ಯಾಯದೊಳಗಡೆ ಆಗಿರಬೇಕು ಆ ಉತ್ತರ. ಈ ಜೀವನದ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ನ್ಯಾಯದ ಉತ್ತರ ಬರೀಬೇಕು. ಅದು ದೇವರು ನೋಡೋದು, ಅದು ನ್ಯಾಯದ ಉತ್ತರ. ಪ್ರಕೃತಿಯು ನಮ್ಮನ್ನು ದಿವಸವೂ ಕ್ಷಣ ಕ್ಷಣದಲ್ಲೂ ನಿಮಿಷದ ಸೆಕೆಂಡ್ಗಳಲ್ಲಿ ನಮ್ಮನ್ನು ಗಮನಿಸ್ತಾ ಇರ್ತದೆ ಪ್ರಕೃತಿ. ಆ ಪ್ರಕೃತಿಯನ್ನು ಯಾವಾಗ ಪ್ರಕೃತಿ ತನ್ನ ಅವತಾರವನ್ನು ತಾಳ್ಬಿಡ್ತದೆ ಮತ್ತು ಕಷ್ಟ ಸ್ನೇಹಿತರೆ. ಆ ಪ್ರಕೃತಿಯನ್ನು ತಡೆಯೋದು ತುಂಬ ನಮ್ಮ ಮನುಷ್ಯನಿಂದ ಸಾಧ್ಯವಿಲ್ಲ. ನಾವು ದೇವರ ಹತ್ರ ಪ್ರಾರ್ಥನೆಗೆ ಮೊರೆ ಹೋಗ್ತೀವಿ ಆ ಸಮಯದಲ್ಲಿ. ಇದರಲ್ಲಿ ತುಂಬ ಮಾತುಗಳು ಆಡೋದಿದೆ, ಜನಗಳು ಅರ್ಥಕೊಳ್ಬೇಕು. ಮನುಷ್ಯ ಎಂಬುದು ಸೃಷ್ಟಿ. ಆ ಮನುಷ್ಯನಲ್ಲಿ ಯಾವುದು ಆ ಥರ ಶಕ್ತಿ ಇಲ್ಲ, ನಾನೇ ಎಂದು ಮರೆದರೆ ಅದಕ್ಕೆ ಪ್ರಕೃತಿ ಕೊಡುವ ಉತ್ತರ ತುಂಬ ಭಯಾನಕವಾಗಿರ್ತದೆ ಸ್ನೇಹಿತರೆ. ಮನುಷ್ಯನ ಯಾವುದು ಇಲ್ಲ, ಮನುಷ್ಯ ಏನು? ಮನುಷ್ಯ ಈ ಮಾಂಸದ ಮುದ್ದೊಳಗಡೆ ಒಳಗಡೆ ಇರುವ ಆ ಕೇಬಲ್ಗಳಿದೆಯಲ್ಲ, ಕೇಬಲ್ ಯಾವ ಥರ ಜೋಡಿಸಿಟ್ಟಿದ್ದಾನೆ ಒಂದೊಂದು ಕೇಬಲ್ಗಳನ್ನು. ಒಂದು ಚಿಕ್ಕ ಕೇಬಲ್ ಬಿಟ್ಟೋದ್ರೇನು ಮನುಷ್ಯ ಅವನ ಆಸ್ಪತ್ರೆ ಒಳಗಡೆ ಮಲ್ಕೊಂಡು, ಬೆಡ್ಗಳ ಮಲ್ಕೊಂಡು ಅವ್ನು ನಡೆಯೋಕ್ಕಾಗಲ್ಲ, ಅವ್ನಿಗೆ ಹೇಳೋಕ್ಕಾಗಲ್ಲ, ಬಾಯಿಯನ್ನು ಹಾ ಅಂತ ಮಾಡಿಕೊಂಡು ಹೇಳಿದ್ದು ಅರ್ಥ ಆಗಲ್ಲ ಪಕ್ಕದ ಇರುವವರಿಗೆ ಏನು ಹೇಳ್ತಿದ್ದಾನೆ ಅಂತ. ಆ ಮನುಷ್ಯ ಗಟ್ಟಿ ಇರುವಾಗ ಮೆರಿತಾನೆ ನೋಡಿ, ಆ ಮೆರಿ <laughs> ಅದ್ರ ಬಗ್ಗೆ ನಾನು ಮುಂದ್ಗಡೆ ಮಾತಾಡ್ತೀನಿ ಸ್ನೇಹಿತರೆ. ಆರೋಗ್ಯದ ಕಡೆ ಗಮನ ಕೊಡಿ, ಆರೋಗ್ಯದ ಕಡೆ ಗಮನ ಕೊಡಿ, ಸಂತೋಷವಾಗಿರಿ. ಜೈ ಕರ್ನಾಟಕ. ಮುಂದಿನ ವೀಡಿಯೋಗಳಲ್ಲಿ ಬಾಕಿ ಇರೋದನ್ನು ಮಾತಾಡ್ತೀನಿ ಸ್ನೇಹಿತರೆ.